So after a long time, ತುಂಬಾ ದಿನಗಳ ನಂತರ ಒಂದು ಓಂ, ಒಂದು ಜೋಗಿ, ಒಂದು ಟಗರು, ಅದಾದ ಮೇಲೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಕ್ಯಾರೆಕ್ಟ್ರು ಅಪ್ಪಾಜಿನ ನೋಡ್ಬೇಕಂತಂದ್ರೆ ನಾವೆಲ್ಲ ಪುಣ್ಯ ಮಾಡಿದ್ವಿ. ಇಂದ ಸಿಕ್ಸ್ಟಿ ಟೂ ಇಯರ್ಸ್, ಅರವತ್ತೆರಡು ವರ್ಷಗಳಾದ್ರೂ ಈ ತರ ಸೀಕ್ವೆನ್ಸು, ಈ ತರ ಫಿಲಂ ಮಾಡ್ಬೇಕಂದ್ರೆ ಬಾಪ್ ಬಾಪಿ ಹೋತಾ ಹೈ. ಇಂಡಸ್ಟ್ರಿ ಕ ಭಾಪ್ ಶಿವರಾಜ್ ಕುಮಾರ್. ಶಿವರಾಜ್ ಕುಮಾರ್ ಒಬ್ಬರೇ ಈ ತರ ಕ್ಯಾರೆಕ್ಟರ್ ಮಾಡೋಕೆ ಸಾಧ್ಯ. ಅವ್ರು ಎಂದಿಗೂ ಈ ತರ ಕ್ಯಾರೆಕ್ಟರ್ ಕೊಡ್ತಾನೆ ಇರ್ಲಿ ಅಂತ ಹೇಳ್ತಾ ಆಶಿಸ್ತೀನಿ. But this will be a character remaining in the history of Kannada industry and Kannada cinema. Thank you.
Okay, movie movie ತುಂಬಾ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ಇಷ್ಟ ಆಗಿದ್ದು ರವಿ ಬಸ್ರೂರ್ ಮ್ಯೂಸಿಕ್. ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವ್ರು ತುಂಬಾ ಲ್ಯಾಗ್ ಆಗ್ತಿತ್ತು ಮೊದಲು ಪ್ರೀವಿಯಸ್ ಮೂವೀಸ್ ಅಲ್ಲಿ. ಈ ಮೂವೀಸ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅದಲ್ಲದೆ ಮತ್ತೆ ನರ್ತನ್ ಡೈರೆಕ್ಷನ್, ನರ್ತನ್ ಅವರ ಎಲಿವೇಶನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆ, ಮತ್ತೆ Shivanna all over the screen ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆ, ಅಷ್ಟೇ ಪಾಸಿಟಿವ್ಸ್. ನೆಗೆಟಿವ್ಸ್ ಅಂತದೇನೂ ಇಲ್ಲ. ಸ್ವಲ್ಪ ಸೆಕೆಂಡ್ ಹಾಫ್ ಸ್ವಲ್ಪ ಸ್ವಲ್ಪ ಲ್ಯಾಗ್ ಆಯ್ತು, ಅದು ಬಿಟ್ರೆ ಸಖತ್ತಾಗಿತ್ತು ಮೂವಿ. ಟೈಮ್.
ಶಿವಣ್ಣ ಬಗ್ಗೆ ಏನ್ ಹೇಳ್ತೀರಾ?
ಶಿವಣ್ಣ ಕಣ್ಣಲ್ಲೇ ಮಾತಾಡ್ತಾರೆ ಅವರು. ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳಕ್ ನಾವು ದೊಡ್ಡವರಲ್ಲ. ತುಂಬಾ ಚೆನ್ನಾಗಿ.
ಅವ್ರು ಯಾರು ಮಾತಾಡಲ್ಲ.
ಅಷ್ಟೊಂದು ಮಾಸ್ ಸಿನಿಮಾ ನೋಡಿರ್ಲಿಲ್ಲ. ಬಟ್ ಇಲ್ಲಿ ಎಲ್ಲಾ ವಿಷಯದಲ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಪ್ರತಿ ಡೈಲಾಗ್ ಫ್ರೇಮ್ ಟು ಫ್ರೇಮ್ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ನಾವ್ ಏನ್ ನೋಡಿರ್ಬೋದು, ಒಂದು ಒಂದು ಪ್ಯೂರ್ ಗ್ಯಾಂಗ್ಸ್ಟರ್ ಎಕ್ಸ್ಪೀರಿಯನ್ಸ್ ಈ ಸಿನಿಮಾ. ಪ್ರತಿ ಡೈಲಾಗ್ ನಿಮ್ಗೆ ಗೂಸ್ ಬಂಪ್ಸ್ ಕೊಡುತ್ತೆ. ಒಂದು ಮೆಸೇಜ್ ಅಂತ ಏನಿಲ್ಲ, ಅದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಇದು. ಒಂದು ಗ್ಯಾಂಗ್ಸ್ಟರ್ ಸಾಗಾ ಮೂವಿ ಅಂತ ಹೇಳ್ಬೋದು. ಎಲ್ಲರೂ ಥಿಯೇಟರ್ ಬನ್ನಿ ನೋಡಿ. ಥಿಯೇಟರ್ ಇನ್ಕ್ರೀಸ್ ಆಗ್ಬೇಕು ಇನ್ನೂ.
ಇವ್ರು ಬೆಳ್ಸಿದಾರಲ್ಲ, ಟಚ್ ಮಾಡಿ ಸಾಕು. ಶಿವಣ್ಣನಿಗೆ ಶಿವಣ್ಣನೇ ಸಾಟಿ. ಅರವತ್ನಾಲ್ಕಲ್ಲ, ಎಂಬತ್ನಾಲ್ಕಾದ್ರೂ ಇದೇ ಲುಕ್ಕು, ಇದೇ ಕಲರು. ಅದು ಶಿವಣ್ಣಂಗ್ ಮಾತ್ರ ಸಾಧ್ಯ. ದೊಡ್ಡಮನೆ ಸಿಂಗಲ್ ಸಿಂಹ ಶಿವ ಮಹಾರಾಜ್ಗೆ.
ಸಕ್ಕತ್ತಾಗಿತ್ತು ಸರ್. ಶಿವಣ್ಣನ್ ಕಣ್ಣು ಯಾರ ದೃಷ್ಟಿನೂ ಬೀಳದೆ ಇರ್ಲಿ, ಆ ತರ ಕಣ್ಣು ನಮ್ ಇಡೀ ಇಂಡಸ್ಟ್ರಿಲಿ ಅಣ್ಣವ್ರು ಅಪ್ಪು ಬಿಟ್ರೆ ನಮ್ ಶಿವಣ್ಣ ಅಷ್ಟೇ, ಇನ್ ಯಾರು ಇಲ್ಲ. ಇಡೀ ಇಂಡಸ್ಟ್ರಿ ರೂಲ್ ಮಾಡೋ ಒಬ್ಬನೇ ಒಬ್ಬ ಗಂಡ್ಸು. ಜೈ ಶಿವಣ್ಣ. ಈ ವಯಸ್ಸಲ್ಲೂ ಈ ತರ ಆಕ್ಷನ್ ಮಾಡ್ತಾರಲ್ಲ, ಯಾರ್ ಮಾಡ್ತಾರೆ ಹೇಳ್ಬಿಡಿ ಸರ್. ಇಡೀ ಇಂಡಿಯಾಗೆ ಮಾಸ್ ಅನ್ನೋ ಪದಕ್ಕೆ ಅರ್ಥ ನಮ್ ಶಿವಣ್ಣ. Proud to be Rajavamsha fan. Jai Shivanna.
Sir, ನಿಮ್ಗೆ ಇದ್ರಲ್ಲಿ ಯಾವ ಯಾವ ಡೈಲಾಗ್ ತುಂಬಾ ಇಷ್ಟ ಆಯ್ತು?
ಸರ್, ಡೈಲಾಗ್ಸ್ ಸರ್, ಒಂದೊಂದು ಪ್ರೋಸೆಸ್ ಆಗ್ತಿದೆ ಇನ್ನು. ಟ್ರೈಲರ್ ಅಲ್ಲಿ ನೀವೇ ನೋಡಿರ್ತೀರಾ ಎಲ್ಲ ಡೈಲಾಗ್ಸ್. ಸೆಕೆಂಡ್ ಹಾಫ್ ಅಲ್ಲಿ I eye witness ಅಂತ ಹೇಳಿದಾಗ ಕಣ್ ಇದ್ ಮಾಡ್ತಾರಲ್ಲ ಅದು. ಆಮೇಲೆ ಆ ಆಳುವ ಕಾಲ್ ಏನೋ ಮುಟ್ಟಬೇಕು ಅಂತ ಹೇಳ್ತಾರೆ ಪೋರ್ಟ್ ಹಾರ್ಬರ್ ಹಾರ್ಬರ್ ಅಲ್ಲಿ. ಅದಂತೂ ಮಾಸ್ ಎಲಿವೇಶನ್ಸ್ ಕಾ ಬಾಪ್ ನಮ್ ಶಿವಣ್ಣ. ನರ್ತನ್ ಸರ್ ಸಖತ್ತಾಗಿ ಮಾಡಿದ್ದಾರೆ ಡೈರೆಕ್ಷನ್. ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಅವರು ಸೂಪರ್ ಆಗಿ ನಿರ್ಮಾಣ ಮಾಡಿದ್ದಾರೆ. ಪಕ್ಕಾ ಹೌಸ್ಫುಲ್ ಸರ್. ನೋಡಿ, ಅಭಿ ಅಲ್ಲೇ ನೀವೇ ನೋಡ್ತೀರಾ, ಅಭಿಮಾನಿಗಳು ಹಬ್ಬ ಮಾಡ್ತಾರೆ, ನಮ್ಗಂತೂ ಫುಲ್ ಹಬ್ಬ. ಜೈ ಶಿವಣ್ಣ.